ಅವರಿಗೆ ಹೀಗೆ ಭಾಗ ಭಾಗ ತಿನ್ನಲಿಕ್ಕೆ ತುಂಬ ಇಷ್ಟ, ಅದಕ್ಕೆ ಅವರಿಗೆ ಭಾಗ ಜಾಸ್ತಿ ಬೇಕು, ರಸ ಕಡಿಮೆ. ಇನ್ನು ಮಜ್ಜಿಗೆ ಹಾಕಬೇಕು. Majjige huli ನೋಡಿಕೊಂಡು ಹಾಕಬೇಕು. Hi friends, welcome to Bhavaloka. ಇವತ್ತು ನಾನು ನಮ್ಮ ಊರಿನ ಸ್ಪೆಷಲ್ Majjige huli, ಸೌತೆಕಾಯಿ ತೊಂಡೆಕಾಯಿ Majjige huli ಹೇಗೆ ಮಾಡೋದು ಅಂತ ಹೇಳ್ತೇನೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ಲ ಫಂಕ್ಷನ್ಸಲ್ಲೂ ಇರುತ್ತೆ. ಸಾಧಾರಣವಾಗಿ ಮದುವೆ ಆದರೂ, ಶ್ರಾದ್ದ ಆದರೂ, ಪೂಜೆ ಇರಲಿ, ಏನೇ ಆದರೂ ಇದೇ ಇರ್ತದೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ. ನನಗೆ ಈ ಪಾತ್ರೆಯಲ್ಲಿ ಮಾಡ್ತಾ ಇದ್ದೇನೆ Majjige huli. ಸೊ ನನಗೆ ಈಗ ಅರ್ಧ ಸೌತೆಕಾಯಿ ಸಾಕು ಸಾಕು. ಮಂಗಳೂರು ಸೌತೆ ಅರ್ಧ ಹಾಕ್ತೇನೆ. ಹಾಗೆ ಇದರಲ್ಲೊಂದು ಹತ್ತು ತೊಂಡೆಕಾಯಿ ಹಾಕ್ತೇನೆ. ಸೌತೆಕಾಯಿಯನ್ನು ಫಸ್ಟ್ ತಿರುಳು ತೆಗೆದು ಚಂದ ಕಟ್ ಮಾಡಬೇಕು. ಕೆಲವೊಂದು ಸೌತೆಕಾಯಿ ಕಹಿ ಇರ್ತದೆ, ಕಹಿ ಇದ್ದರೆ ಅದನ್ನು ಉಪ್ಪು ನೀರಿನಲ್ಲಿ ಸ್ವಲ್ಪ ಹೊತ್ತು ಹಾಕಿಡ್ ಹಾಕಿಡಬೇಕು. ಈಗ ಕಹಿ ಇದೆಯಾ ಅಂತ ಒಂದು ನೋಡುವ. ಈ ಥರ ತಿರುಳನ್ನು ತೆಗೆದು ಈ ಥರ ಪೀಸ್ ಮಾಡಿ ಇಟ್ಕೊಳ್ಬೇಕು. ಸುಮಾರು ಟೈಪ್ Majjige huli ಮಾಡ್ತೇವೆ ನಾವು. ಕುಂಬಳಕಾಯಿಯದ್ದು, ಬೂದು ಕುಂಬಳಕಾಯಿಯದ್ದು ಮಾಡಿ ನಮ್ಮ ವಿಡಿಯೋ ಇದೆ. ಬೂದು ಕುಂಬಳಕಾಯಿಯದ್ದು Majjige huli ಸೂಪರ್ ಆಗ್ತದೆ. ಅದು ಒಂಥರ ರಾಜ ಅಂತ ಹೇಳ್ಬೋದು ಮಜ್ಜಿಗೆ ಹುಳಿಯಲ್ಲಿ. ಇದು ಇನ್ನೊಂದು ತೊಂಡೆಕಾಯಿ ಮತ್ತೆ ಸೌತೆಕಾಯಿ ಮಿಕ್ಸ್, ಇದು ರಾಣಿ, ಅಷ್ಟು ಸೂಪರ್ ಆಗ್ತದೆ. ನಮ್ಮ ಯಾವುದೇ ಫಂಕ್ಷನ್ಗಿದ್ರು ಇದೇ ಇರ್ತದೆ ಜಾಸ್ತಿ, ಸೌತೆಕಾಯಿ ತೊಂಡೆಕಾಯಿಯೇ. ಅದು ಸ್ವಲ್ಪ ಕಹಿ ಉಂಟು ಸೌತೆಕಾಯಿ, ಅದಕ್ಕೆ ಅದನ್ನು ಉಪ್ಪು ನೀರಲ್ಲಿ ಹಾಕಿಡಬೇಕು ಒಂದು ಹತ್ತು ನಿಮಿಷ ಮ್ಯಾಕ್ಸಿಮಮ್. ಈ ಥರ ಕಟ್ ಮಾಡಿ ಹಾಕಿಟ್ರೆ ಆಯಿತು. ಈ ಥರ ಉಪ್ಪು ನೀರಲ್ಲಿ ಒಂದು ಹತ್ತು ನಿಮಿಷ ಹಾಕಿಟ್ರೆ ಅದರ ಕಹಿ ಎಲ್ಲ ಹೋಗ್ತದೆ. ಆ ನೀರನ್ನು ಮತ್ತೆ ಚೇಂಜ್ ಮಾಡಬೇಕು. ತೊಂಡೆಕಾಯಿ ಕಟ್ ಮಾಡೋದಕ್ಕೊಂದು ರೀತಿ ಇದೆ, ಅದು ಟೇಸ್ಟಿಗೆ ಅದೇ ಥರ ಕಟ್ ಮಾಡಬೇಕು. ಫಸ್ಟ್ ಎರಡು ಸೈಡು ಅದರ ತೊಟ್ಟು ತೆಗೆದು ಒಂದು ಈ ಥರ ಕಟ್ ಮಾಡಿ, ಮತ್ತೆ ಅದನ್ನು ಈ ಥರ ಕಟ್ ಮಾಡಬೇಕು. ಸೊ ಈ ಥರ ಕಟ್ ಮಾಡಿದರೆ ಅದು ಎರಡು ಭಾಗ ಸರಿ ಬೇಯ್ತದೆ, ಸೌತೆಕಾಯಿ ಮತ್ತು ತೊಂಡೆಕಾಯಿ. ಇದೊಂದ್ಸಲ ಹೀಗೆ ಮಿಕ್ಸ್ ಮಾಡಿ ಆ ನೀರನ್ನು ಚೆಲ್ಲಿ ಬೇರೆ ನೀರಲ್ಲಿ ಬೇಯಿಸಬೇಕು. ಈ ತೊಂಡೆಕಾಯಿಯನ್ನು ಹಾಕ್ತೇನೆ. ಬೇಯಿಸ್ಲಿಕ್ಕೆ ಅದು ಮುಳುಗುವಷ್ಟು ನೀರು ಹಾಕಬೇಕು, ಜಾಸ್ತಿ ಹಾಕೋದು ಬೇಡ, ಯಾಕಂದ್ರೆ ಇದು ಊರ ತೊಂಡೆ ಬೇಗ ಬೇಯ್ತದೆ. ಈಗ ಉಪ್ಪು ಹಾಕಬೇಕು. ಉಪ್ಪು ಹಾಕಬೇಕಾದ್ರೆ ಭಾಗಕ್ಕೆ ಸರಿ ಹಿಡಿಬೇಕು. ಸೊ ಸ್ವಲ್ಪ ಜಾಸ್ತಿ ಆದ್ರೂ ಪರವಾಗಿಲ್ಲ, ಅದು ಮತ್ತೆ ನಾವು ಅದರ ತೆಂಗಿನಕಾಯಿ ಅರಪ್ಪು ಹಾಕಿದಾಗ ಸರಿ ಆಗ್ತದೆ. ಸೊ ನಾನೀಗ ಮೂರು ಚಮಚ ಉಪ್ಪು ಹಾಕಿದ್ದೇನೆ. ಒಂದು ಸಲ ಹೀಗೆ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಬೇಯಿಸಬೇಕು. ಕೆಲವರೆಲ್ಲ ಅರಸಿನ ಹಾಕ್ತಾರೆ, ಸ್ವಲ್ಪ ಮೆಣಸಿನ ಹುಡಿ ಹಾಕ್ತಾರೆ. ನಾನು ಯಾವುದು ಅದು ಹಾಕುದಿಲ್ಲ, ಯಾಕಂದ್ರೆ ಅದು ಒರಿಜಿನಲ್ ಟೇಸ್ಟ್ ಬರಬೇಕಾದ್ರೆ ಅದನ್ನು ಈಗ ಹಾಕಬಾರ್ದು. ನಾನು ಬಿಳಿ ಕಲರಿಂದ ವೈಟ್ ಕಲರ್ Majjige huli ಮಾಡ್ತಾ ಇರೋದು. ಹಾಗೆ ಮೆಣಸಿನ ಹುಡಿ ಹಾಕೋದಿಲ್ಲ, ಅದರ ಬದಲು ಹಸಿ ಮೆಣಸು ಹಾಕೋದು. ಈಗ ಅದಕ್ಕೆ ತೆಂಗಿನಕಾಯಿಯನ್ನು ಅರಿವ. ತೆಂಗಿನಕಾಯಿ ಅರಿಲಿಕ್ಕೆ ನಾನು ಒಂದು ಅರ್ಧ ಭಾಗ ತೆಂಗಿನಕಾಯಿಯದ್ದು ತಗೊಂಡಿದ್ದೇನೆ.
ಮತ್ತೆ ಸಣ್ಣ ಜಾರ್ ತಗೊಂಡಿದ್ದೇನೆ. ಸಣ್ಣ ಜಾರ್ ತಗೊಂಡದ್ದು ಯಾಕಂದ್ರೆ ಇದಕ್ಕೆ ತುಂಬ ನುಣ್ಣಗೆ ಅರಿಬೇಕು, ಸಾಂಬಾರಿನ ಹಾಗೆ ಅಲ್ಲ. ಬೆಂದಿದ ಅಂತ ಒಂದ್ಸತಿ ನೋಡುವ. ತೊಂಡೆಕಾಯಿ ನೋಡಿದ್ರೆ ಸೌತೆಕಾಯಿ ಕೂಡ ಬೆಂದಿರ್ತದೆ. ಬಿಸಿ ಇದೆ ಒಳ್ಳೆ. ಹಾ, ಇದು ಬೆಂದಿದೆ. ಇನ್ನು ಇದಕ್ಕೆ ಸ್ವಲ್ಪ ಒಂದ್ಸತಿ ಆಫ್ ಮಾಡಿದ್ದೇನೆ. ಇದಕ್ಕೆ ಈಗ ರುಬ್ಬಿಟ್ಟದಂತಹ ತೆಂಗಿನಕಾಯಿಯ ಮಿಶ್ರಣವನ್ನು ಹಾಕೋದು. ನೋಡಿ ಎಷ್ಟು ತರಿ ಎಷ್ಟು ನುಣ್ಣಗೆ ಆಗಿ ಅರ್ದಿದ್ದೇನೆ. ಇನ್ನು ಮಜ್ಜಿಗೆ ಹಾಕಬೇಕು. ಮಜ್ಜಿಗೆ ಹುಳಿ ನೋಡಿಕೊಂಡು ಹಾಕಬೇಕು. ನನ್ನದಿದು ಸಪ್ಪೆ ಮಜ್ಜಿಗೆ, ಸೊ ಆಲ್ಮೋಸ್ಟ್ ಈಕ್ವಲ್ ಅಮೌಂಟ್. ಎಷ್ಟು ನಾವು ತೆಂಗಿನಕಾಯಿ ಅರಪ್ಪು ಹಾಕ್ತೇವೆ ಅಷ್ಟೇ ಮಜ್ಜಿಗೆ ಹಾಕಬೇಕು. ಮಜ್ಜಿಗೆ ಹುಳಿ ಇದ್ದರೆ ಸ್ವಲ್ಪ ಮಜ್ಜಿಗೆ ಸಾಕಾಗ್ತದೆ. ಈಗ ಮಿಕ್ಸ್ ಮಾಡಿ ನೋಡಿಕೊಂಡು ಮತ್ತೆ ನೀರು ಬೇಕಿದ್ರೆ ಎಷ್ಟು ಬೇಕಿದ್ರೂ ಆ್ಯಡ್ ಮಾಡ್ಕೊಳ್ಬೇಕು ಕನ್ಸಿಸ್ಟೆನ್ಸಿಗೆ. ಈಗ ಕನ್ಸಿಸ್ಟೆನ್ಸಿ ಸರಿ ಇದೆ, ಹುಳಿ ಒಂದ್ಸತಿ ನೋಡ್ಕೊಳ್ಬೇಕು. ಇನ್ನೊಂಚೂರು ಮಜ್ಜಿಗೆ ಹಾಕ್ತೇನೆ, ತುಂಬ ಸಪ್ಪೆ ಮಜ್ಜಿಗೆ. ಇನ್ನು ಗ್ಯಾಸ್ ಆನ್ ಮಾಡ್ತೇನೆ. ಮೊದಲೇ ಗ್ಯಾಸ್ ಆನ್ ಮಾಡಿದರೆ ಅದು ಕುದೀತದೆ. Majjige huli ಯಾವುದೇ ಕಾರಣಕ್ಕೂ ಕುದಿಬಾರ್ದು, ಅದಕ್ಕೆ ಆಫ್ ಮಾಡಿ ಹಾಕಬೇಕು. ಆಗ ಖಾರಕ್ಕೇನು ಹಾಕ್ಲಿಲ್ಲಲ್ಲ, ಅದಕ್ಕೆ ಕಾರಣ ಈಗ ನಾನು ಮೂರು ಹಸಿಮೆಣಸು ಹಾಕ್ತೇನೆ. ಖಾರ ಹೊಂದಿಕೊಂಡು ಹಸಿಮೆಣಸು ಹಾಕ್ಬೋದು. ಈಗ ಖಾರ ಬೇಡ, ಸಪ್ಪೆ ಬೇಕು ಅಂದರೆ ಎರಡು ಅಥವಾ ಒಂದು ಸಾಕು. ಈಗ ಒಂದ್ಸತಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಸ್ವಲ್ಪ ಉಪ್ಪು ಹಾಕಬೇಕು. ತೆಂಗಿನಕಾಯಿ ಹಾಕಿರ್ತೇವಲ್ಲ ನಾವು, ಮತ್ತೆ ಮಜ್ಜಿಗೆ ಕೂಡ ಹಾಕಿರ್ತೇವೆ, ಸೊ ಅದಕ್ಕೆ ಹೊಂದಿಕೊಂಡು ಉಪ್ಪು ಹಾಕಬೇಕು ಸ್ವಲ್ಪ. ಇಷ್ಟು ಮಾಡಿದ ಮೇಲೆ ಮೀಡಿಯಂ ಉರಿಯಲ್ಲಿ ಅದನ್ನು ಗುಳ್ಳೆ ಬರಲಿಕ್ಕೆ ಬಿಡಬೇಕು. ಸೌಟು ತೆಗೆದು ಅದು ಕುದಿಬಾರ್ದು ಗಳಗಳ ಅಂತ, ಜಸ್ಟ್ ಒಂದು ಗುಳ್ಳೆ ಥರ ಬರ್ತದೆ, ಅದು ಬರಬೇಕು. ಅದು ಬಂದ ಕೂಡಲೇ ಆಫ್ ಮಾಡಬೇಕು. ಇಲ್ಲಿ ನೋಡಿ ಇವಾಗ ಸ್ವಲ್ಪ ಉಬ್ಬಿ ಉಬ್ಬಿ ಬಂದಿದೆ. ಇದು ಈ ಥರ ಬಂದರೆ ಸಾಕು, ಯಾವುದೇ ಕಾರಣಕ್ಕೂ ಕುದಿಲಿಕ್ಕೆ ಬಿಡಬಾರ್ದು. ಅಷ್ಟು ಬಂದ ಮೇಲೆ ಅದನ್ನು ಆಫ್ ಮಾಡಬೇಕು. ಈಗ ನೋಡಿ ಮೇಲೆ ಬರ್ತಾ ಇದೆ. ಇದು ಇನ್ನೀಗ ಆಫ್ ಮಾಡಿದ್ದೇನೆ, ಈಗ ಮುಚ್ಚಿಡ್ತೇನೆ. ನೋಡಿ ಇದು ಇನ್ನೊಂದು ಒಳ್ಳೆ ಒಗ್ಗರಣೆ ಕೊಡಬೇಕು ತೆಂಗಿನ ಎಣ್ಣೆಯಲ್ಲಿ. ಮಾಮೂಲಾಗಿ ನಾವು ಸಾಸಿವೆಯಲ್ಲಿ ಕೊಡ್ತೇವೆ. Majjige hulige ನಮ್ಮ ಅಜ್ಜಿ ಹೇಳಿದ್ದು ಅದಕ್ಕೆ ಮೆಂತೆಯ ಒಗ್ಗರಣೆ ಕೊಡಬೇಕು. ಅವರು ಬೆಣ್ಣೆಯಲ್ಲಿ ಕೂಡ ಕೊಡ್ತಾರೆ. ಸೊ ಇಷ್ಟೊಂದು ಹತ್ತು ಕಾಳು ಮೆಂತೆ ಹಾಕಿ ಮತ್ತೆ ಸಾಸಿವೆ ಹಾಕಬೇಕು. ಸಾಸಿವೆ ಹಾಕಿದ್ದೇನೆ. ಎರಡು ಕೆಂಪು ಮೆಣಸು. ಈ ಮೆಂತೆ ಅದು ನಾವು ಒಗ್ಗರಣೆ ಹಾಕಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಕಳೆದ ಮೇಲೆ ಸ್ವಲ್ಪ ಉಬ್ಬಿ ಬರ್ತದೆ. ಮತ್ತೆ ಆ ಮೆದ್ ಮೆಂತೆ ನಮಗೆ ಊಟ ಮಾಡುವಾಗ ತಿನ್ನಲಿಕ್ಕೆ ಸಿಗ್ತದೆ, ಅವಾಗ ಒಳ್ಳೆ ಟೇಸ್ಟ್ ಬರ್ತದೆ.
ನೋಡಿ, Majjige huli ರೆಡಿ ಆಯಿತು. ಸೌತೆಕಾಯಿ ತೊಂಡೆಕಾಯಿ. ಇದನ್ನು ಒಂದು ಎರಡು ನಿಮಿಷ ಮುಚ್ಚಿಡಬೇಕು ಪರಿಮಳಕ್ಕೆ. ಇದು ಕೊಚ್ಚಲಕ್ಕಿಗೆ ಕೊಚ್ಚಲಕ್ಕಿ ಊಟಕ್ಕೂ ಒಳ್ಳೇದಾಗ್ತದೆ, ಬೆಳ್ತಿಗೆ ಊಟಕ್ಕೂ ಒಳ್ಳೇದಾಗ್ತದೆ. ನನ್ನ ಅಪ್ಪನಿಗೆಲ್ಲ ತುಂಬ ಇಷ್ಟ, ತಾಯಿ ಮನೆಯಲ್ಲೆಲ್ಲ Majjige huli ತುಂಬ ಇಷ್ಟ. ಇದನ್ನು ಟೇಸ್ಟ್ ಮಾಡುವ ಹೇಗೆ ಆಗಿದೆ ಅಂತ ಟೇಸ್ಟ್ ಮಾಡಲಿಕ್ಕೆ ನಾನು ನನ್ನ ಗಂಡನಿಗೆ ಕೊಡ್ತೇನೆ, ಹೇಗಾಗ್ತದೆ ಅಂತ ಅವರು ರುಚಿ ಮಾಡಿ ಹೇಳ್ತಾರೆ. ಹೇಳಬೇಕಾಯ್ತಾ? ಅವರಿಗೆ ಹೀಗೆ ಭಾಗ ಭಾಗ ತಿನ್ನಲಿಕ್ಕೆ ತುಂಬ ಇಷ್ಟ, ಅದಕ್ಕೆ ಅವರಿಗೆ ಭಾಗ ಜಾಸ್ತಿ ಬೇಕು, ರಸ ಕಡಿಮೆ.
ಈಗ ಒಂದು ಯಕ್ಷಗಾನ ನೋಡಿ ಬಂದದ್ದು ನಾನು. ಹಾಗೆ ಬರುವಾಗ ಒಳ್ಳೆ ಹಸಿವಾಗಿದೆ. Melara ಬಿಸಿ ಬಿಸಿ ರೆಡಿ ಆಗಿದೆ. ನಾನು Melara ತುಂಬಾ ಇಷ್ಟಪಡುವನಲ್ಲ, ಆದ್ರೂ
ಹೆಂಡತಿ ಮಾಡಿದ್ದಿಷ್ಟ.
ಹಾ Melara ಇಷ್ಟ ಇಲ್ಲ ಅಂತಲ್ಲ, ತಿನ್ನೋದು ಕಡಿಮೆ ಅಂತ. ನೋಡುವ ಈಗ ಟೇಸ್ಟ್ ಬಿಸಿ ಬಿಸಿ ಇದೆ, ಅನ್ನವೂ ಬಿಸಿ ಇದೆ.
ಇದಕ್ಕೆ ಬೇಕಿದ್ರೆ ಉಪ್ಪಿನಕಾಯಿ ಸಹ ಹಾಕ್ಬೋದು, ಒಳ್ಳೇದಾಗ್ತದೆ.
ಹಾ ಹ್ಮ್ ಒಳ್ಳೇದಾಗಿದೆ. ನನಗೆ ಜಾಸ್ತಿ ಹುಳಿ ಆದ್ರೆ ಆಗೋದಿಲ್ಲ. ಇದು ಮಜ್ಜಿಗೆ ಕೂಡ ಜಾಸ್ತಿ ಹುಳಿ ಇಲ್ಲ, ಹಾ ಮೀಡಿಯಂ ಹುಳಿ ಇದೆ. ಉಪ್ಪು ಮತ್ತೆ ಹೋಳು ಕೂಡ ಜಾಸ್ತಿ ಬೇಯಬಾರ್ದು. ನೋಡಿ ಇಲ್ಲಿ ತೋರಿಸ್ತೇನೆ ನಿಮಗೆ, ಆಯ್ತಾ?
ಹ್ಮ್ ಸರಿ, ಪಿಚ್ಚಿ ಪಿಚ್ಚಿ ಆಗ್ಬಾರ್ದು ಬೆಂದು.
ನೋಡಿ ಈ ತರ. ಹ್ಮ್ ಒಳ್ಳೇದಾಗಿದೆ.
ನನಗೆ ನನ್ನ ಅಮ್ಮ ಕಲಿಸಿದ್ದು Melara ಮಾಡಲಿಕ್ಕೆ.
ಇದೇ ತರ ನೀವು Majjige huli ಮೇಲಾರನ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ಊಟ ಮಾಡ್ತಾರೆ ನೋಡಿ. ಹಾಗೆಯೇ thanks for watching this video. Bhavaloka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹೀಗೇನೆ. Thank you.